ನಮಸ್ತೆ ಮಾತೆರೆಗ್ಲ, ಎನ್ನ ಯೂಟ್ಯೂಬ್ ಚಾನಲ್ Rao-D vlogsಗ್. ಇನಿ ಯಾನ್ ಒಂಜಿ ಸ್ವೀಟ್ ಅನ್ಬಾಕ್ಸಿಂಗ್ ಬೊಕ ಟೇಸ್ಟ್ ಮಲ್ಪುನೈಟ್ ಉಲ್ಲೆ. ಉಂದು ಎನ್ನ ಆ ಕಸಿನ್ ಇತ್ತೆ ಆಯೆ ಎನ್ನ ಬ್ರದರ್ ಪತೊಂಬತ್ತಿನಿ ಆಗ್ರಾಡ್ದು ಲಾಸ್ಟ್ ಟೈಮ್. ಅವು ಮಸ್ತ್ ಎಡ್ಡೆ ಇತ್ತುಂಡು. ಅಂಚಾದ್ ಅವೆನ್ ಎಂಚ ಕೂಡ ಆರ್ಡರ್ ಮಲ್ಪುನ ಅಂಚ ಇಂಚ ಪೂರ ಗೊತ್ತಾದಿತ್ತುಜಿ. ಅಂಚಾದ್ ಒಂಜಿ ವೆಬ್ಸೈಟ್ ತೂಯೆ, ಐಟ್ ಇತ್ತುಂಡು. ಅಗಲ್ ಮಸ್ತ್ ಫೇಮಸ್ ಅವು ಸ್ವೀಟ್ ಮಲ್ಪುನ ಪೆಟ್ಟ ಪಂದ್, ಪೆಟ್ಟ ಆದಿಪ್ಪು ಪೆತ್ತ ಅಂದ್ ಅಂಚ ಏನ ಉಂಡು, ಪ್ರೊನೌನ್ಸಿಯೇಷನ್ ರಾಂಗ್ ಆದಿಪ್ಪು ಎನ್ನ. ಆಂಡ ಅವು ಬೈದುಂಡು ಇನಿ ತೂಕ, ಅನ್ಬಾಕ್ಸ್ ಮಲ್ತ್ ತೂಕ ಎಂಚ ಉಂಡು ಪಂದ್, ಟೇಸ್ಟ್ಲ ಮಲ್ತ್ ತೂಕ, ಯಾನ್ ನಿಗಲೆ ತೋಜಾವೆ.
ಉಂದು ಫೈನಲಿ ಬೈದುಂಡು ಬಾಕ್ಸ್. ಉಂದು ಆಗ್ರಾಡ್ ಬತ್ತಿನಿ. ಉಂದೆತ ಪುದರ್ ಪೆಟಾ ಪಂದ್. ಯಾನ್ ಕರ್ನಾಟಕಡ್ ಇಪ್ಪುನು, ಉಡುಪಿಡ್. ಎನ್ನ ಭಾಷೆ ತೂಂಡ ನಿಗಲೆಗ್ ಗೊತ್ತಾವು ಕರ್ನಾಟಕದಾಯೆ ಪಂದ್. ಯಾನ್ ಉಡುಪಿಡ್ ಇಪ್ಪುನಿ ಯಾನ್. ಉಂದು ಆರ್ಡರ್ ಮಲ್ದಿನಿ ಯಾನ್ ಡೆಲ್ಲಿಡ್ದು. ಡೆಲ್ಲಿಡ್ದು ಉಡುಪಿ ಮುಟ್ಟ ಅಗುಲು ಡೆಲಿವರಿ ಮಲ್ದೆರ್. ಅವ್ವೇ ಒಂಜಿ ಖುಷಿತ ವಿಚಾರ, ಅಲ್ತುಡು ಮುಟ್ಟ ಸ್ವೀಟ್ ಕಡಪುಡ್ತೆರ್ ಪಂದ್. ಯಾನ್ ರಡ್ಡ್ ಫ್ಲೇವರ್ ಆರ್ಡರ್ ಮಲ್ದಿತ್ತೆ. ಒಂಜಿ ಉಂದು ನಿಗಲ್ ತೂವೊಲಿ, ಕುಡೊಂಜಿ ಬಟರ್ ಕುಲ್ಫಿ ಏನ ಸಮಥಿಂಗ್ ಫ್ಲೇವರ್, ಅವು ಎಂಕ್ ನೆನಪಿಜ್ಜಿ. ಬಟರ್ ಸ್ಕಾಚ್ ಏನ ಫ್ಲೇವರ್ ಆರ್ಡರ್ ಮಲ್ದೆ. ಉಂದು ಚಾಕ್ಲೇಟ್ ಫ್ಲೇವರ್. ಉಂದು ನಿಗಲ್ ಪ್ಯಾಕೇಜಿಂಗ್ ತೂವೊಲಿ, ಮಸ್ತ್ ಪೊರ್ಲುಂಡು. ಡಿಸೈನ್ ಫೋಟೋ ಶೂಟ್ ಆವಡ್ ಅಗಲ್ ಪಾಡ್ದಿನ ಫೋಟೋ ಆವಡ್ ಮಸ್ತ್ ಎಡ್ಡೆ ಉಂಡು ತೂವೆರೆಗ್. ಉಂದು ಕುಂಬ್ಡಡ್ ಮಲ್ಪುನ ಸ್ವೀಟ್. ಕುಂಬ್ಡಡ್ದ್ ಕೆಲವು ಪ್ರೊಸೆಸ್ ಮಲ್ತುದು ಉಂದು ಪೆಟ ಪಂದ್ ಸ್ವೀಟ್ ಮಲ್ಪುನು. ಉಂದು ಆಗ್ರಾಡ್ ಮಸ್ತ್ ಫೇಮಸ್, ಅಲ್ತ ಫೇಮಸ್ ಸ್ವೀಟ್. ಎಂಕಲ್ನ ಕರ್ನಾಟಕಡ್ ಎಂಚ ಮೈಸೂರ್ ಪಾಕ್ ಉಂಡು ಮೈಸೂರ್ದ, ಅಂಚನೆ ಆಂಧ್ರ ಉಂದು ಆಗ್ರಾಡ್ ಉಂದು ಮಸ್ತ್ ಫೇಮಸ್ ಪೆಟ ಪಂದ್ ಕುಂಬ್ಡದ ಸ್ವೀಟ್. ಉಂದು ಎನ್ನ ಕಸಿನ್ ಲಾಸ್ಟ್ ಟೈಮ್ ಆಗ್ರಾ ಪೋಯಿನಾಯೆ ಪತೊಂಬತ್ತಿತ್ತೆ ಎಂಕ್. ಅವು ಎಂಕ್ ತೂ ತಿಂದು ಮಸ್ತ್ ಇಷ್ಟ ಆದಿತ್ತಿನ. ಅವು ಎಂಕ್ ಗೊತ್ತಿತ್ತುಜಿ, ಲೈಫ್ ಡೇ ಫಸ್ಟ್ ತಿನೊಂದಿತ್ತಿನಿ. ಉಂದೆತ ಉಲಾಯಿ ಓಪನ್ ಮಲ್ತ್ ತೂಕ. ಸೇಮ್ ಆಯೆ ಒಂಚನೆ ಪತೊಂಬತ್ತಿನಿ. ಆಯೆ ಪತೊಂಬತ್ತಿನ ಐಟ್ ಮಿತ್ತ್ ಟೂಟಿ ಫ್ರೂಟಿ ದಾಲ ಇತ್ತುಜಿ, ಆಂಡ ಕ್ವಾಂಟಿಟಿ ಮಸ್ತ್ ಇತ್ತುಂಡು. ಉಂದು ಫುಡ್ ಪ್ರಿಸರ್ವೇಟಿವ್ ಏನ ಪಾಡ್ದೆರ್ ಐತ ಮಿತ್ತ್‌ಡ್. ಬೊಕ್ಕ ಕುಡೊಂಜಿ ಬಾಕ್ಸ್ಲ ಓಪನ್ ಮಲ್ತ್ ತೂಕ, ಉಂದು ಚಾಕ್ಲೇಟ್ ಫ್ಲೇವರ್ ಆದಿಪ್ಪು. ಉಂದು ಎಂಚ ಉಂಡು ಪಂದ್. ಉಂದೆದ ಮಿತ್ತ್ಲ ಅಗಲ್ನ ಬ್ರ್ಯಾಂಡಿಂಗ್ ಬರ್ಪುಂಡು ಶಾಪ್ದ. ಬೊಕ್ಕ ಫುಡ್ ಪ್ರಿಸರ್ವೇಟಿವ್ ಪಾಡ್ದೆರ್. ಒಂಜಿ ಬೇಲೆ ಮಲ್ಪುಗ, ಅವೆನ್ ಓಪನ್ ಮಲ್ತುದು ತೂಕ. ಕಂಪ್ಲೀಟ್ ಒಂಜಿ ಸೀಲ್ ಪ್ಯಾಕ್ ಮಲ್ತ್ ಪಾಡ್ದೆರ್. ಅವು ಬಾರಿ ಎಡ್ಡೆ ಅಂಚ ಪಂಡ. ಬೊಕ್ಕ ಫುಡ್ ಪ್ರಿಸರ್ವೇಟಿವ್ ದೀವೊಡು, ಅಂಚಾದ್ ಬ್ಯಾಕ್ಟೀರಿಯಾ ಗಿಕ್ಟೀರಿಯಾ ದಾಲ ಬರ್ಪುಜಿ, ಮಾಯಿಶ್ಚರ್ ಗೀಶ್ಚರ್ ಕಂಟೆಂಟ್ ಪೂರ ದಾಲ ಆತಿಪ್ಪುಜಿ. ಉಂದು ಓಪನ್ ಮಲ್ತ್ ತೋಜಾವೆ, ತೂವೊಲಿ ನಿಗಲ್. ಉಂದು ಟೂಟಿ ಫ್ರೂಟಿ ಪಾಡ್ದೆರ್ ಮಿತ್ತುಡ್ದು. ಬೊಕ್ಕ ಸೈಡ್ ಬಾಕ್ಸ್ ದ ಬ್ರ್ಯಾಂಡಿಂಗ್, ಬಾಕ್ಸ್ ಪ್ಯಾಕೇಜಿಂಗ್ ಲ ಮಸ್ತ್ ಪೊರ್ಲುಂಡು. ಶಾಪ್ ದ ಅಡ್ರೆಸ್ ಬೊಕ್ಕ ಅಗಲ್ನ ಸೋಶಿಯಲ್ ಮೀಡಿಯಾ ಹ್ಯಾಂಡಲ್ ಪೂರ ಉಂಡು ಐಟ್. ಬೊಕ್ಕ ಉಂದು ಸ್ವೀಟ್ ನಿಗಲ್ ತೂವೊಲಿ, ಪೆಟ್ಟ ಪಂದ್.
ಮಿತ್ತ್‌ಡ್ ಅಗಲ್ನ ಶಾಪ್ ದ ನೇಮ್ ಬೊಕ ಬ್ರ್ಯಾಂಡಿಂಗ್ ಪೂರ ಬರ್ಪುಂಡು. ಇಂಚ ಐತ ಮುಚ್ಚುಳಡ್ ಪಾಡ್ದ್ ಇಪ್ಪುವೆರ್. ಉಂದು ಕುಡೊಂಜಿ ನೆಕ್ಸ್ಟ್ ಫ್ಲೇವರ್ ಬತ್ತುದು ಚಾಕ್ಲೇಟ್. ಉಂದೆತ ಕವರ್ ಪ್ಯಾಕೇಜಿಂಗ್ ಪೂರ ಮಸ್ತ್ ಪೊರ್ಲುಂಡು. ಯಾನ್ ಉಂದೆನ್ ಟೇಸ್ಟ್ ಮಲ್ತುದ್ಲ ತೂಪೆ. ಏನೆಕ್ ನಿಗಲ್ಲ ಆರ್ಡರ್ ಮಲ್ಪುನಾಂಡ ಮಲ್ಪೊಲಿ. ಡಿಸ್ಕ್ರಿಪ್ಷನ್ ಮೊಗಲ್ನ ವೆಬ್ಸೈಟ್ ಲಿಂಕ್ ಪೂರ ಕೊರ್ದಿಪ್ಪೆ. ಆತ್ ಮಲ್ಲ ದಾಲ ಕಾಸ್ಟ್ಲಿ ಇಜ್ಜಿ. ನಿಗಲ್ ಅವು ಕುಂಬಡದ ಇಂಚಿನ ಪೂರ ಸ್ವೀಟ್ ತಿಂದಿಜ್ಜಾಂಡ ತಿನ್ಲೆ. ತೂವೆರೆಗ್ ತೂಲೆ, ತಿರ್ತ್ ಟ್ರಾನ್ಸ್ಪರೆಂಟ್ ಲಕ ಜಲ್ಲಿ ಲಕ ಉಂಡತ, ಅವು ನಿಜ ಜಲ್ಲಿ ಅತ್ತ್, ಅವು ತಿಂದ್ರೆಗ್ ಬೇತೆನೆ ಟೇಸ್ಟ್. ಅವು ಕುಂಬಡ, ಅವು ಐಟ್ ಅಗಲ್ ಸ್ವೀಟ್ ಮಲ್ಪುನು. ಒಂಜೆ ಒಂಜೆ ಟೇಸ್ಟ್ ಮಲ್ತ್ ತೂಕ. ಫಸ್ಟ್ ಯಾನ್ ಉಂದು ವೈಟ್ ಕಲರ್ದ ಉಂಡತ ಬಟರ್ ಕುಲ್ಫಿ ಸಮಥಿಂಗ್ ಫ್ಲೇವರ್, ಅವೆನ್ ಟೇಸ್ಟ್ ಮಲ್ತುದು ತೂಪೆ. ತೂಕ ಎಂಚ ಉಂಡು ಪಂದ್. ನಿಗಲ್ ತೂವೊಲಿ, ಯಾನ್ ಕೈತಲ್ಡ್ ತೋಜವೆ. ತೂಲೆ, ಅವು ತಿರ್ತದ ಕುಂಬಡ, ಅವು ಟೇಸ್ಟ್ ಮಲ್ತ್ ತೂಕ. ಓ ಉಂದಂತೂ ಮಸ್ತ್ ಪಂಡ ಮಸ್ತ್ ಟೇಸ್ಟ್ ಇತ್ತುಂಡು. ಯಾನ್ ಎಕ್ಸ್ಪೆಕ್ಟ್ ಎಂಚ ಮಲ್ದಿತ್ತೆ ಅಂಚನೆ ಆತೆ ಎಡ್ಡೆ ಉಂಡು. ಯಾನ್ ಫಸ್ಟ್ ಎಂಚ ತಿಂದಿತ್ತೆ ಅವೇ ಟೇಸ್ಟ್ ಉಂಡು. ಬೊಕ ಮಸ್ತ್ ಖುಷಿ ಆಪುಂಡು ತಿನ್ರೆಗ್. ಉಂದು ಫ್ರಿಡ್ಜ್ ಡ್ ದೀದ್ ತಿಂಡ ಮಸ್ತ್ ಎಡ್ಡೆ ಉಂಡು. ಲೈಕ್ ಔಟ್ ಆಫ್ ಔಟ್ ಕೊರೊಲಿ, ಟೆನ್ ಔಟ್ ಆಫ್ ಟೆನ್, ಆತ್ ಎಡ್ಡೆ ಉಂಡು. ಎಂಕಂತೂ ಮಸ್ತ್ ಇಷ್ಟ ಆಂಡ್. ನೆಕ್ಸ್ಟ್ ಒಂಜಿ ಚಾಕ್ಲೇಟ್ ಫ್ಲೇವರ್ ಟ್ರೈ ಮಲ್ತ್ ತೂಕ. ಉಂದು ಚಾಕ್ಲೇಟ್ ಫ್ಲೇವರ್. ಉಂದುಲ ತಿರ್ತ್ ಟ್ರಾನ್ಸ್ಪರೆಂಟ್ ಲಕ ಉಂಡತ, ಅವು ಕುಂಬಡ. ಮಿತ್ತ್‌ಡ್ ಅಗಲ್ ಫ್ಲೇವರ್ ಆ್ಯಡ್ ಮಲ್ದಿಪ್ಪೆರ್ ಸಿಲ್ವರ್ ಫಾಯಿಲ್ ದೊಟ್ಟು, ಎಡಿಬಲ್ ಫಾಯಿಲ್ ದೊಟ್ಟು. ಉಂದುಲ ಮಸ್ತ್ ಪಂಡ ಮಸ್ತ್ ಎಡ್ಡೆ ಇತ್ತುಂಡು. ಉಂದೆಟ್ಲ ಮಸ್ತ್ ಪಾನ್ ಫ್ಲೇವರ್ ಪೂರ ಬರ್ಪುಂಡು. ನಿಗಲ್ ಬೋಡಿತ್ತಿನ ವೆಬ್ಸೈಟ್ ಪೋದು ವಿಸಿಟ್ ಮಲ್ತುದು ಪರ್ಚೇಸ್ ಮಲ್ಪುಲೆ. Thank you for watching my video.